ನೋಡಿ, ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಬೇಕಾಗಿರೋದು ಶಾಸಕರು, ಶಾಸನಸಭೆ. ಉಪಮುಖ್ಯಮಂತ್ರಿಗಳಾಗಿ DK Shivakumar ಅವರು ಈಗಾಗಲೇ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬೇರೆ ಯಾರೋ ಧಾರ್ಮಿಕ ಮುಖಂಡರು, ಯಾರೋ ಸ್ವಾಮೀಜಿಗಳು ಮಾತಾಡೋದ್ರು ಪ್ರಯೋಜನ ಇಲ್ಲ. ಆ ಸ್ವಾಮೀಜಿಗಳು ಅನಗತ್ಯವಾಗಿ ರಾಜಕೀಯದಲ್ಲಿ ಮೂಗು ತೂರಿಸೋದ್ರ ಮುಖಾಂತರ ಸಮಾಜದಲ್ಲಿ ಸಮುದಾಯಗಳ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳನ್ನು, ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರಂತಂದೇಳಿ ಗೊತ್ತಾಗ್ತಾ ಇದೆ.
BJP ಸರ್ಕಾರದಲ್ಲಿ ಒಂದಷ್ಟು ದಿನ ಬೊಮ್ಮಾಯಿಯವರು, ಒಂದಷ್ಟು ದಿನ ಇವರು ಯಾರು ಸದಾನಂದ ಗೌಡರು, ಒಂದಷ್ಟು ದಿನ ಯಡಿಯೂರಪ್ಪ, ಈ ಥರ ಆದಾಗ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ನ್ಯಾಯ ಸಿಕ್ಕಲ್ಲ.
DK Shivakumar ಅಲ್ಲಿ ಸಿದ್ದರಾಮಯ್ಯ ತಕರಾರಿಲ್ಲ. ಬಟ್ ಇಲ್ಲಿ BJPಯವರು ಕೋಮುವಾದಿಗಳು ಈ ಒಂದು ಸರ್ಕಾರನ ತೆಗೆಯೋಕ್ಕೆ ಬೇರೆ ಬೇರೆ ಥರದಲ್ಲಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಈಗಾಗಲೇ ಹೈಕಮಾಂಡಲ್ಲಿ ತೀರ್ಮಾನ ಆಗಿದೆ.
ದೇಶದ ಜನರಿಗೆಲ್ಲ ಗೊತ್ತಿರೋ ಹಾಗೆ ಶ್ರೀ LG ಹಾವನೂರವರು, ಲಕ್ಷ್ಮಣ್ ಜಿ ಹಾವನೂರವರು ತಮ್ಮ ವರದಿಯನ್ನು ಸಲ್ಲಿಸಿ ಈಗ 50 ವರ್ಷಗಳಾಗಿದ್ದಾವೆ. ಹಿಂದುಳಿದ ವರ್ಗಗಳಿಗೆ, ದಮನಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಮೀಸಲಾತಿಯನ್ನು ಕೊಡೋದಷ್ಟೇ ಅಲ್ಲದೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಒಂದು ಪ್ರಾತಿನಿಧ್ಯವನ್ನು ದೊರಕಿಸ್ಕೊಡೋದಕ್ಕೆ ಈ ವರದಿಯ ಕೊಡುಗೆ ದೊಡ್ಡ ಪ್ರಮಾಣದಲ್ಲಿದೆ. ದೇವರಾಜ ಅರಸು ಅವರು ಮತ್ತು LG ಹಾವನೂರವರು ಹಾಕಿದಂಥ ಈ ಬುನಾದಿ ಇದೆಯಲ್ಲ, ಇದು ಈ ಸಮುದಾಯಗಳಿಗೆ ಒಂದು ಚೈತನ್ಯವನ್ನು ರಾಜ್ಯದಲ್ಲಿ ಕೊಟ್ಟಿದೆ. ಇಂಥ ಸಂದರ್ಭದಲ್ಲಿ ಹಿಂದುಳಿದ ಸಮುದಾಯದ ಅಷ್ಟು ಸಮುದಾಯಗಳು, ಪರಿಶಿಷ್ಟ ಪಂಗಡದ ಸಮುದಾಯಗಳು, ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವಂಥ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳನ್ನೆಲ್ಲ ಈ ವರದಿಯ ಮಹತ್ವ ಮತ್ತು ಅದರ ಕೊಡುಗೆಗಳನ್ನು ಅರ್ಥ ಮಾಡಿಸ್ಬೇಕು ಅನ್ನೋದು ಕಾರಣಕ್ಕಾಗಿ ಇತ್ತೀಚೆಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂಗೆ ಒಂದು ರಾಜ್ಯ ಮಟ್ಟದ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದಲ್ಲಿ ತೀರ್ಮಾನ ಮಾಡಿ ಈ ಇಡೀ ವರ್ಷ ಪೂರ್ತಿ ಈ ವಿಚಾರಗಳನ್ನು ಇಟ್ಕೊಂಡು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ವಿದ್ಯಾರ್ಥಿ ಯುವ ಜನರನ್ನ ತಲುಪುವಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಂತಂದೇಳಿ ತೀರ್ಮಾನ ಮಾಡಿದ್ದೀವಿ. ಅದರ ಭಾಗವಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಉಪನ್ಯಾಸಕರು ಮತ್ತು ಸಂಘಟಕರನ್ನ ಒಳಗೊಂಡಿರುವಂಥ ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಮಾಡ್ತಾ ಇದ್ದೀವಿ. ಈ ಕಾರ್ಯಾಗಾರದಲ್ಲಿ ಬೀದರ್ನಿಂದ ಮಂಗಳೂರಿನವರೆಗೆ, ಬೆಳಗಾವಿಯಿಂದ ಕೋಲಾರದವರೆಗೆ ಎಲ್ಲ ಆಯ್ದ ಉಪನ್ಯಾಸಕರು, ಆಯೋಜಕರು ಇದರಲ್ಲಿ ಬಂದಿದ್ದಾರೆ. ಇವತ್ತು ನಿರ್ಣಯಗಳನ್ನು ಮಾಡಿಕೊಂಡು ಈ ಅಭಿಯಾನವನ್ನು ವರ್ಷ ಪೂರ್ತಿ ರಾಜ್ಯದಲ್ಲಿ ವಿವಿಧ ಹಂತದಲ್ಲಿ ಆಚರಣೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ. ನೋಡಿ, ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಬೇಕಾಗಿರೋದು ಶಾಸಕರು, ಶಾಸನಸಭೆ. ನಮ್ಮ ಪಕ್ಷದ ಶಾಸಕರು, ಶಾಸನಸಭೆಯ ಎಲ್ಲ ಸದಸ್ಯರುಗಳು ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಆಯ್ಕೆ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳಾಗಿ DK Shivakumar ಅವರು ಈಗಾಗಲೇ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಅದು ಪಕ್ಷ ಇದೆ ಮತ್ತು ಶಾಸಕರಿದ್ದಾರೆ. ಅದನ್ನು ಹೊರತಾಗಿ ಬೇರೆ ಯಾರೋ ಧಾರ್ಮಿಕ ಮುಖಂಡರು, ಯಾರೋ ಸ್ವಾಮೀಜಿಗಳು ಮಾತಾಡೋದ್ರು ಪ್ರಯೋಜನ ಇಲ್ಲ. ಆ ಸ್ವಾಮೀಜಿಗಳು ಅನಗತ್ಯವಾಗಿ ರಾಜಕೀಯದಲ್ಲಿ ಮೂಗು ತೂರಿಸೋದ್ರ ಮುಖಾಂತರ ಸಮಾಜದಲ್ಲಿ ಸಮುದಾಯಗಳ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳನ್ನು, ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರಂತಂದೇಳಿ ಗೊತ್ತಾಗ್ತಾ ಇದೆ. ಹಾಗಾಗಿ ಅಂಥ ಸ್ವಾಮೀಜಿಗಳು ಯಾರೂ ಕೂಡ ಅನಗತ್ಯ ಈ ಹೇಳಿಕೆಗಳನ್ನು ಕೊಡಬಾರ್ದಂತ ನಾವು ಭಾವಿಸ್ತೀವಿ. ಮತ್ತು ಅಹಿಂದ ಸಮುದಾಯಗಳು ಸಹಜವಾಗಿಯೇ ದೇವರಾಜ ಅರಸು ಅವರ ಲೆಜಸಿಯನ್ನು ಮುಂದೆ ತಗೊಂಡು ಹೋಗ್ತಾ ಇರುವಂಥ ಸಿದ್ದರಾಮಯ್ಯನವ್ರ ಜೊತೆಗೆ ಖಂಡಿತವಾಗ್ಲೂ ಇವತ್ತು ಈ ಸಮುದಾಯಗಳು ಯಾವತ್ತಿಗೂ ಇದ್ದಾವೆ, ಮುಂದೆನೂ ಕೂಡ ಇರ್ತವೆ. ಸಿದ್ದರಾಮಯ್ಯನವರು ಮತ್ತು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಮುಂದಿನ ದಿನಗಳಲ್ಲಿ ಆಗುವಂಥ ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನು ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರು ಸಿದ್ಧರಿದ್ದಾರೆ. ಮೂರನೇ ವ್ಯಕ್ತಿಗಳು ಅನಗತ್ಯವಾಗಿ ಮಾತಾಡಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ.
ಸರ್, ಇದರಲ್ಲಿ BJP ಅವರಿಗೆ ಯಾಕಿಷ್ಟು ಆಸಕ್ತಿ ಅಂತ ಸಿಎಂ ಬದಲಾವಣೆ ಬಗ್ಗೆ ಅವರೇ ಜಾಸ್ತಿ ಕಮೆಂಟ್ ಮಾಡ್ತಾರೆ Congress ನವ್ರಿಗಿಂತ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ BJP ಒಂದು ಆಡಳಿತ ಪಕ್ಷವಾಗಿ Congress ಮಾಡ್ತಾ ಇರೋ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ತಾನು ಸಮರ್ಥವಾಗಿ ಕೆಲಸ ಮಾಡೋದಕ್ಕೆ BJPಯಿಂದ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ BJP ಒಳಗಡೆನೇ ಅನೇಕ ಸಮಸ್ಯೆಗಳಿದ್ದಾವೆ. ಯತ್ನಾಳ್ ಅವ್ರದ್ದು ಒಂದು ದಾರಿ ಇದೆ, ವಿಜಯೇಂದ್ರ ಅವ್ರದ್ದು ಇನ್ನೊಂದು ದಾರಿ ಇದೆ, CT Ravi ಅವ್ರದ್ದು ಇನ್ನೊಂದು ದಾರಿ ಇದೆ, ಆರ್ ಅಶೋಕ್ನವ್ರದ್ದು ಇನ್ನೊಂದು ದಾರಿ ಇದೆ. ಅವ್ರ ದಾರಿಗಳನ್ನು ಸರಿ ಮಾಡಿಕೊಂಡು ಅವರು ಐಕ್ಯತೆಯಿಂದ ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಅನಗತ್ಯವಾಗಿ Congress ಸಿನ ಹುಳುಕುಗಳನ್ನು ಹುಡುಕುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದು ದುಸ್ಸಾಹಸ ಅಷ್ಟೇ, ಇದರಿಂದ ಏನು ಹೆಚ್ಚು ಪ್ರಯೋಜನ ಆಗಲ್ಲ.
ಈಗ BJP ಹಿಂದೆ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುತ್ತಿತ್ತು, ಮತೀಯವಾದ, ಅದಕ್ಕೋಸ್ಕರ ಸೋಲಿಸಿ ಈಗ Congress ಅಧಿಕಾರಕ್ಕೆ ಬಂದಿದೆ. ಈ Congress ಸು ಮುಂದೆ ಯಾವ ರೀತಿ ಅಧಿಕಾರ ನಡೆಸಬೇಕು ಅಂತ ಇದೆ? ಇನ್ನು 2.5 ವರ್ಷ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಈಗ ನಿಮ್ಮ ಅಹಿಂದ ಕಮ್ಯುನಿಟಿಗಳು ಬೆಂಬಲಿಸ್ತವೆ, ಯಾರನ್ನು ಬೆಂಬಲಿಸ್ತವೆ?
ಕರ್ನಾಟಕ ರಾಜ್ಯದೊಳಗಡೆ 140 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ, ದಲಿತ, ಅಹಿಂದ ಸಮುದಾಯಗಳೆಲ್ಲವೂ ಕೂಡ ಸಂಪೂರ್ಣ ಸಹಕಾರ ಕೊಟ್ಟಿರೋದ್ರಿಂದಾನೇ ಇವತ್ತು Congress ಈ ಪ್ರಮಾಣದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಅದು ಗೊತ್ತಿರೋ ಸತ್ಯನೇ, Congress ಸಿನ ರಾಷ್ಟ್ರೀಯ ನಾಯಕತ್ವಕ್ಕೂ ಕೂಡ ಗೊತ್ತಿದೆ. ಇವತ್ತು ಈ ಸರ್ಕಾರದ ನಾಯಕತ್ವವನ್ನು ಮಾನ್ಯ ಸಿದ್ದರಾಮಯ್ಯನವರು ವಹಿಸಿಕೊಳ್ಳೋದ್ರ ಮುಖಾಂತರ ಜನಪರವಾಗಿರುವಂಥ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ Congress ನೇತೃತ್ವದ ಸರ್ಕಾರ 5 ವರ್ಷಗಳ ಕಾಲ ಜನಪರವಾದಂಥ ಕಾರ್ಯಕ್ರಮಗಳನ್ನು ಕೊಡೋದಕ್ಕೆ ಬೇಕಾಗುವಂಥ ಸಿದ್ಧತೆಗಳನ್ನು ಮಾಡ್ಕೊಂಡು ಕೆಲಸ ಮಾಡ್ತಾ ಇದೆ. ಅದು BJPಯವರು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಏನೇನೋ ಉಯಿಲುಗಳನ್ನು ಎಬ್ಬಿಸ್ತಾ ಇದ್ದಾರೆ. ಮುಂದೆ ಏನಾದರೂ ಪಕ್ಷದೊಳಗಡೆ, ಸರ್ಕಾರದೊಳಗಡೆ ಬದಲಾವಣೆಗಳು ಅಥವಾ ಚೇಂಜಸ್ಗಳು, ಮಂತ್ರಿಗಳನ್ನು ಯಾರನ್ನು ಮಾಡಬೇಕು ಅನ್ನೋದನ್ನು ಅದು ಪಕ್ಷದ ಶಾಸಕಾಂಗದ ತೀರ್ಮಾನ ಮತ್ತು ಪಕ್ಷದ ರಾಷ್ಟ್ರೀಯ ನಾಯಕತ್ವದ ತೀರ್ಮಾನ. ಆ ತೀರ್ಮಾನ ಇದೆಯಲ್ಲ, ಆ ತೀರ್ಮಾನವನ್ನು ಮಾಡೋದಕ್ಕೆ ಅವ್ರು ಮಾಡ್ಕೊಳ್ತಾರೆ. ಅನಗತ್ಯ ಹೊರಗಡೆ ವ್ಯಕ್ತಿಗಳು ಇದು ಗೊಂದಲ ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ. Congress ಸರ್ಕಾರ ಒಂದು ಸಮರ್ಥವಾಗಿರುವಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಕೊಡ್ತದೆ, ಆ ಭರವಸೆ ಅಂತೂ ಇದೆ.
ಪ್ರಥಮವಾಗಿ ನಾನೇನು ಹೇಳಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಈ ನಾಡಿನ ಧಾರ್ಮಿಕ ಪೀಠಗಳೇನಿದ್ದಾವೆ ಅವರು ಧರ್ಮದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಂದು ಆಶಯ. ಅದೇ ರೀತಿ ಅವರು ನಾವು ಸಂವಿಧಾನಾತ್ಮಕವಾಗಿ ಈ ದೇಶ ನಡೀತಾ ಇರೋಂಥದ್ದು, ಆ ಸಂವಿಧಾನದ ಆಶಯಗಳು ಈಡೇರಬೇಕು ಅನ್ನೋದಾದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಶಾಸಕರು ಏನು ಆಯ್ಕೆ ಮಾಡ್ತಾರೆ, ಶಾಸಕಾಂಗ ಪಕ್ಷದ ನಾಯಕ, ಅದೇ ಸಿಂಧು. ಯಾವುದೇ ಮಠಾಧೀಶರು ಹೇಳಿದ್ದು ಕೂಡ ಇಲ್ಲಿ ಸಿಂಧು ಅಲ್ಲ. ಇದನ್ನು ಎಲ್ಲ ಮಠಾಧೀಶರು ಕೂಡ ಅರ್ಥ ಮಾಡ್ಕೋಬೇಕು. ನಾನು ಯಾರೊಬ್ಬರನ್ನೂ ಕೂಡ ನಾನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ. ಎಲ್ಲ ಮಠಾಧೀಶರು ಮೊದಲನೇದಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಶಾಸಕಾಂಗ ಪಕ್ಷದ ನಾಯಕನ 5 ವರ್ಷದ ಜನಾದೇಶಕ್ಕೆ ಆಯ್ಕೆ ಮಾಡುವಂಥದ್ದು. ಒಂದು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿ 5 ವರ್ಷ ಸಂಪೂರ್ಣ ಮಾಡದಂಥ ಸಂದರ್ಭದಲ್ಲಿ ಈ ರಾಜ್ಯದ ಜನತೆಗೆ ನ್ಯಾಯನ ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ಕಳೆದ ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ಒಂದಷ್ಟು ದಿನ ಬೊಮ್ಮಾಯಿಯವರು, ಒಂದಷ್ಟು ದಿನ ಇವರು ಯಾರು ಸದಾನಂದ ಗೌಡರು, ಒಂದಷ್ಟು ದಿನ ಯಡಿಯೂರಪ್ಪ, ಈ ಥರ ಆದಾಗ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ನ್ಯಾಯ ಸಿಕ್ಕಲ್ಲ. ಈ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ರಾಜ್ಯವನ್ನು ಮುನ್ನಡೆಸಿದರೆ, ಇವತ್ತು ಅವರು ಏನು ನಮ್ಮ ಹಿಂದಿಂದ ನಾವು ಗಮನಿಸ್ಕೊಂಡು ಬಂದಂಗೆ ಇವತ್ತು ಹಾವನೂರವರು ಏನು ವರದಿನ ಹೊತ್ತು ಕೊಟ್ಟು ಹಿಂದುಳಿದವರು ಹಣೆಬರನ್ನು ಬರೆಯುವಂಥ ಕೆಲಸವನ್ನು ಮಾಡಿದ್ರು. ಅದೇ ರೀತಿ ಮಂಡಲ್ ಕಮಿಷನ್ನು ಕೂಡ ಈ ದೇಶದಲ್ಲಿ VP ಸಿಂಗ್ರು ಅದನ್ನು ಜಾರಿ ಕೊಟ್ಟು ಈ ನಾಡಿನ ಎಲ್ಲ ಅಹಿಂದ ಸಮುದಾಯಗಳಿಗೆ ಶಕ್ತಿನ ಕೊಡುವಂಥ ಕೆಲಸ ಮಾಡಿದ್ರು. ಅದೇ ರೀತಿ ಇವರು ಕಾಂತರಾಜ್ ವರದಿನ ಏನು ಕಾಂತರಾಜ್ ಅವರ ಶಾಶ್ವತ ಆಯೋಗದ ವರದಿ ಏನಿದೆ ಅದನ್ನು ಅಂಗೀಕಾರ ಮಾಡ್ಕೊಳ್ಳಿಕ್ಕೆ ಇವರು ಅವಕಾಶ ಕೊಡಲಿಲ್ಲ. ಇಲ್ಲ ಸಲ್ಲದ ಸಬೂಬುಗಳನ್ನ ಹೇಳಿದ್ರು, ಅದೇನು 10 ವರ್ಷ ಆಗಿದೆ, ಅದು ಎಕ್ಸ್ಪೈರ್ ಆಗಿದೆ, ಈ ಥರ ಮಾತುಗಳನ್ನು ಆಡಿದ್ರು. ಈ ರೀತಿ ಆಗಿದ್ದರಿಂದ ಮತ್ತೆ ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಲೇಬೇಕು, ಹಿಂದುಳಿದ ಸಮುದಾಯಗಳ ದತ್ತಾಂಶ ನಮಗೆ ಗೊತ್ತಾಗಬೇಕು, ನಮ್ಮ ನಮ್ಮ ಸ್ಥಿತಿಗತಿಗಳು ನಮಗೆ ಗೊತ್ತಾಗಬೇಕು ಅನ್ನೋ ಕಾರಣದಿಂದಾಗಿ ಮತ್ತೆ ಇವತ್ತು ಮಧುಸೂದನ್ ಅವರ ನೇತೃತ್ವದ ಏನು ಹಿಂದುಳಿದ ವರ್ಗಗಳ ಆಯೋಗದಿಂದ ಈ ಒಂದು ಸಮೀಕ್ಷಾ ಕಾರ್ಯ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಆಗಿದೆ. ಅದು ಈಗ 30ನೇ ತಾರೀಕಿಗೆ ಕೊನೆಗೊಳ್ಳುತ್ತದೆ. ಈಗೇನು ಆನ್ಲೈನಲ್ಲಿ ಅವಕಾಶ ಕೊಟ್ಟಿದ್ದಾರೆ, 30ನೇ ತಾರೀಕಿಗೆ ಕೊನೆಗೊಳ್ಳುತ್ತೆ. ಅದಾದಮೇಲೆ ವರದಿ ಸಿದ್ಧ ಆಗಿ ನಂತರ ಅದನ್ನು ನಾವು ಏನು ಸರ್ಕಾರ, ನಮ್ಮ ಸರ್ಕಾರ ಒಪ್ಕೋಬೇಕಾಗತ್ತೆ. ಅದನ್ನು ಒಪ್ಕೊಂಡಾದ್ಮೇಲೆ ಅದನ್ನು ಅನುಷ್ಠಾನ ತರಬೇಕಾಗತ್ತೆ. ಈ ರೀತಿಯ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಯುವಂಥ ಕೆಲಸವನ್ನು ಮಾಡುವಂಥ ಮುಖ್ಯಮಂತ್ರಿನ ಈ ಥರ ಬದಲಾವಣೆ ಮಾಡೋದು, ಅವರ ಅಧಿಕಾರವನ್ನು ಮೊಟಕುಗೊಳಿಸೋದು, ಈ ರೀತಿ ಅವರ ಅಧಿಕಾರ ಮಾಡಲಿಕ್ಕೆ ಬಿಡದೇ ರೀತಿ ಒಂದು ರೀತಿ ಈ ಭಾರತೀಯ ಜನತಾ ಪಕ್ಷದ ಏನು ನಾಯಕರುಗಳು ಮೂಡ ಸುಮ್ಮನೆ ಆರೋಪ ಮಾಡಿದ್ರು. ಆಮೇಲೆ ಹೀಗೆ ಅವರು ಕುರ್ಚಿ ಮೇಲೆ ಕೂತು ಅಧಿಕಾರವನ್ನು ಮಾಡಲಿಕ್ಕೆ ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಮೇಲುವರ್ಗದ ಮನೋಸ್ಥಿತಿಗಳು, ಮನುವಾದದ ಮನೋಸ್ಥಿತಿಗಳು ಈ ಕೆಲಸನ ಮಾಡ್ತಾ ಇದ್ದಾವೆ.
ಸರ್, Congress ನಲ್ಲಿರುವ ಶಾಸಕರಿಗಿಂತ BJP ಶಾಸಕರಿಗೆ ಯಾಕೆ ಇಷ್ಟೊಂದು ಇಂಟ್ರೆಸ್ಟು ಸಿಎಂ ಬದಲಾವಣೆ, ಅದರಲ್ಲೂ DK ಪರವಾಗಿ ಕೆಲವರು ಬ್ಯಾಟಿಂಗ್ ಮಾಡ್ಲಿಕ್ಕೆ ಯಾಕೆ ಅಷ್ಟೊಂದು ಇದು ಮಾಡ್ತಿದ್ದಾರೆ ಅಂತ?
ಅದು ಏನಂದರೆ ಸಚ್ಚಾರಿತ್ರೆ ಹೊಂದಿದಂಥವರು ಕುರ್ಚಿನಲ್ಲಿದ್ದರೆ ಇವರ ಆಟಗಳು ನಡೆಯಲ್ಲ. ಆದಷ್ಟು ಬೇಗ ಇನ್ಯಾರನ್ನಾದರೂ ಬೇರೆಯವ್ರ ಮುಖ್ಯಮಂತ್ರಿ ಆದರೆ ಈ ಸರ್ಕಾರ ಗಟ್ಟಿಯಾಗಿ ನಿಲ್ಲಿಕ್ಕಾಗಲ್ಲ, ರಾಜ್ಯದ ಜನತೆಯಲ್ಲಿ ವಿಶ್ವಾಸವನ್ನು ಕಳ್ಕೊಳ್ತಾರೆ, ನಾವು ನೆಕ್ಸ್ಟ್ ಅಧಿಕಾರಕ್ಕೆ ಬರಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಭಾವನೆಯಿಂದ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮತ್ತು ಶಾಸಕರುಗಳು.
ಯಾರು?
ನಮ್ಮ ಸರ್ಕಾರನ ಈಗ ಅಸ್ಥಿರಗೊಳಿಸ್ಬೇಕು ಅನ್ನೋದಾದರೆ ಈ ರೀತಿ ವಾತಾವರಣ ಸೃಷ್ಟಿಯಾಗಬೇಕು ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ಸಂಪೂರ್ಣ ಅಹಿಂದ ವರ್ಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಿದೆ. ಯಾಕೆ ಅಂತೇಳಿದರೆ ಅವರು ಈ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಯುವಂಥ ಕೆಲಸವನ್ನು ಮಾಡೋದ್ರಿಂದ, ಎಲ್ಲರಿಗೂ ನ್ಯಾಯ ಕೊಡೋದ್ರಿಂದ ಅವರು ಈ ಒಂದು ಕೆಲಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಪರವಾಗಿ ಈ ಅಹಿಂದ ವರ್ಗ ನಿಲ್ತದೆ.
ತಾವು ಹೇಳೋದು ಕರೆಕ್ಟ್ ಇದೆ. ಆದರೆ ಡಿ.ಕೆ. ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ಆಗಲಿ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಎರಡು ಕಣ್ಣುಗಳಿದ್ದಂಗೆ. ಯಾಕೆಂದರೆ ಇವತ್ತು ಕೊಟ್ಟಿರೋ ಯೋಜನೆಗಳಿರ್ಬೋದು, ಪಂಚ ಗ್ಯಾರಂಟಿಗಳಿರ್ಬೋದು, ಅವೆಲ್ಲ ಮುಖ್ಯ ಪಾತ್ರ ವಹಿಸೋದು ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು. ಹಾಗಾಗಿ ಇವತ್ತು ಒಂದು ಸಾಮಾಜಿಕ ಪರ ಇರುವಂಥ ಒಂದು ಸರ್ಕಾರ. ಕಾರಣ ಏನಂದರೆ, ಈಗ ನಮ್ಮ ಅಲೆಮಾರಿ ಸಂಘಟನೆಗಳಿರೋದು ಕಳೆದ 13ರಿಂದ 18 ಅವರಿದ್ದಾಗ ಈ ಅಲೆಮಾರಿ ಇಡೀ ಭಾರತದಲ್ಲಿ ಯಾರೂ ಕೂಡ ಮಾಡದೇ ಇರೋಂಥ ಅಲೆಮಾರಿ 101 SC ST ಪಟ್ಟಿಗೆ ಯಾರೂ ಕೈ ಹಾಕಲ್ಲ. ಶೋಷಿತ ವರ್ಗಕ್ಕೆ, ಧ್ವನಿ ಇಲ್ಲದ ವರ್ಗರಿಗೆ ಒಂದು ಸಪ್ರೇಟ್ ಒಂದು ಪಟ್ಟಿಯಿಂದ ಬೇರ್ಪಡಿಸಿ ಅವರಿಗೆ ಒಂದು ಕೋಶನ ಮಾಡಿ ಒಂದು ಅವರ ಅಭಿವೃದ್ಧಿಗೆ ಸಹಕಾರ ಕೊಟ್ಟಿರುವಂಥ ಸಿದ್ದರಾಮಯ್ಯ. ಡಿ.ಕೆ. ಶಿವಕುಮಾರ್ ಕೂಡ ನಾವು ಹೇಳೋದಂದರೆ, Congress ಅಂದರೆ ಡಿ.ಕೆ. ಶಿವಕುಮಾರ್, ಡಿ.ಕೆ. ಶಿವಕುಮಾರ್ Congress. ಅವ್ರು ಎಂತೆಂಥ ಕಷ್ಟ ಕಾಲದಲ್ಲೂ ಕೂಡ ಅವ್ರು ಏನಾರು ಒಂದು ಬೇರೆ ಥರ ಯೋಚನೆ ಮಾಡಿದರೆ ಅವ್ರು ಯಾವಾಗಲೂ ಮುಖ್ಯಮಂತ್ರಿ ಆಗ್ಬೋದಿತ್ತು. ಆದರೆ ಅವ್ರ ಪಕ್ಷನಿಷ್ಠೆ ಆಗಿ ಅವ್ರದ್ದು ಒಂದು ದುಡಿಮೆ ಮತ್ತು ಅವರು ಒಂದು ಶ್ರಮ ಈ ಪಕ್ಷಕ್ಕೆ, Congress ಪಕ್ಷಕ್ಕೆ ಮತ್ತು ಸರ್ಕಾರ ಬರೋಕ್ಕೆ ಭಾಳ ಇದೆ. ಹಾಗಾಗಿ ಕೂಡ ಅವರೂ ಕೂಡ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರಲ್ಲಿ ನಮ್ದು ಯಾವುದೂ ತಕರಾರಿಲ್ಲ. ಅವರು ಕೂಡ ನಮ್ಮ ಶೋಷಿತರ ಪರ ಧ್ವನಿಯಾಗಿದ್ದಾರೆ. ಆದರೆ ನಮ್ಮ ಪಕ್ಷದಲ್ಲಿ ಒಳಗಿರುವಂಥ ಕೆಲವೊಂದು ವಿಚಾರಗಳನ್ನು ನಮ್ಮ ಹೈಕಮಾಂಡ್ಗಳನ್ನು ಮಾಡಿ ನಾವು ನಿಜವಾಗ್ಲೂ ನಮ್ಮಲ್ಲಿ ಯಾವುದೇ ಆಗಲಿ ಡಿ.ಕೆ. ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ತಕರಾರಿಲ್ಲ. ಬಟ್ ಇಲ್ಲಿ BJPಯವರು ಕೋಮುವಾದಿಗಳು ಈ ಒಂದು ಸರ್ಕಾರನ ತೆಗೆಯೋಕ್ಕೆ ಬೇರೆ ಬೇರೆ ಥರದಲ್ಲಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಆಗಲೇ ಹೈಕಮಾಂಡಲ್ಲಿ ತೀರ್ಮಾನ ಆಗಿದೆ, ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಅವಕಾಶನ ಸಿದ್ದರಾಮಯ್ಯ ಮಾಡಿಕೊಡ್ತಾರೆ ಅಂತ ನಮಗೆ ಭರವಸೆ ಇದೆ. ಜೊತೆಗೆ ನಮ್ಮೆಲ್ಲ ಶೋಷಿತ ವರ್ಗಗಳ ಒಂದು ದನಿಯಾಗಿ ಅವರಿಬ್ಬರು ಕೂಡ ನಮ್ಮ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಎರಡು ಕಣ್ಣಿದ್ದಂಗೆ. ಅದು ಯಾರೂ ಏನು ಅದರಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಅದು ಸಕ್ಸಸ್ ಆಗಲ್ಲ. ಅದು ಈಗ ಸದ್ಯಕ್ಕೆ ಯಾವುದು ಮುಖ್ಯಮಂತ್ರಿಗಳದ್ದು ಇಶ್ಯೂ ಇಲ್ಲ. ಅದಾಗುವಂಥ ಸಂದರ್ಭದಲ್ಲಿ ಯಾರೂ ತಪ್ಸೋಕ್ಕಲ್ಲ, ಆಗತ್ತೆ. ನಾವು ಯಾವುದೂ ಕೂಡ ನಮ್ಮ 5 ವರ್ಷದ ಪೂರ್ಣ ನಾವು ಅವಧಿಯನ್ನು ಮುಗಿಸ್ತೀವಿ ಮತ್ತು ಬರುವಂಥ 28 ಎಲೆಕ್ಷನಲ್ಲೂ ಕೂಡ ನಾವು ಮತ್ತೆ Congress ಸರ್ಕಾರ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಚಾವಡಿ ಲೋಕೇಶು, ಅಲೆಮಾರಿ ಸಂಘಟನೆಯ ಮುಖ್ಯಸ್ಥರು ಮತ್ತು ಒಳ ಮೀಸಲಾತಿ ಹೋರಾಟಗಾರರ ಪ್ರಧಾನ ಸಂಚಾಲಕರು. ನಮಸ್ಕಾರ.
Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.